ಗುಜರಾತಿಗಳಿಗೆ, ಮಾರ್ವಾಡಿಗಳಿಗೆ. ಅಯ್ಯಯ್ಯೋ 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 ಅಯ್ಯಯ್ಯೋ. ನಾರಾಯಣ್ ಗೌಡ್ರಿಗೆ.
ಆನೇಕಲ್ ತಾಲೂಕಿನ ಚಂದಾಪುರದ ಎಸ್ಬಿಐ ಬ್ಯಾಂಕ್ ಮ್ಯಾನೇಜರ್ ಕನ್ನಡ ವಿರೋಧಿ ವರ್ತನೆಯ ವಿರುದ್ಧ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪದಾಧಿಕಾರಿಗಳು ತೀವ್ರ ಖಂಡನೆ ವ್ಯಕ್ತಪಡಿಸಿದ್ದು, ಕೊಳ್ಳೇಗಾಲ ಪಟ್ಟಣದ ಹಲವು ಬ್ಯಾಂಕ್ಗಳಿಗೆ ಭೇಟಿ ನೀಡಿ ವ್ಯವಹಾರಗಳಲ್ಲಿ ಕನ್ನಡ ಭಾಷೆಯ ಬಳಕೆ ಕಡ್ಡಾಯವಾಗಬೇಕು ಎಂದು ಬಲವಾಗಿ ಆಗ್ರಹಿಸಿದರು. ಈ ವೇಳೆ ವೇದಿಕೆ ತಾಲೂಕು ಅಧ್ಯಕ್ಷ ಅಯಾಜ್ ಮಾತನಾಡಿ, ಕನ್ನಡ ರಾಜ್ಯದಲ್ಲಿ ಕನ್ನಡ ಭಾಷೆಗೆ ಗೌರವ ನೀಡದೆ ನಡೆದುಕೊಳ್ಳುವವರ ವಿರುದ್ಧ ಸರ್ಕಾರ ತಕ್ಷಣ ಕ್ರಮ ಕೈಗೊಳ್ಳಬೇಕು. ಬ್ಯಾಂಕ್ಗಳಲ್ಲಿ ಗ್ರಾಹಕರೊಂದಿಗೆ ಕನ್ನಡದಲ್ಲಿ ಮಾತನಾಡುವುದು ಮತ್ತು ಎಲ್ಲಾ ಚಲನ್ಗಳು ಕನ್ನಡದಲ್ಲಿಯೂ ಲಭ್ಯವಾಗುವುದು ಅತ್ಯಗತ್ಯ ಎಂದು ಹೇಳಿದರು.
ಹಿಂದಿ ವಾಲಗಳು ಇಲ್ಲಿ ಕರ್ನಾಟಕಕ್ಕೆ ಬಂದು ದುಡಿತಾರೆ, ತಿಂತಾರೆ, ಉಣ್ತಾರೆ. ಇಲ್ಲಿ ಭಾಷೆ ಬಳಸಲ್ಲ. ಇಲ್ಲಿ ನೀರು ಬೇಕು, ಇಲ್ಲಿ ವ್ಯವಹಾರ ಬೇಕು, ಇಲ್ಲಿ ಎಲ್ಲ ಬೇಕು ಇವ್ರಿಗೆ. ಪ್ರತಿಯೊಂದು ಬಳಸ್ಕೊಂಡು ಕನ್ನಡ ಮಾತಾಡಿ ಅಂದರೆ ತಮ್ಮ ದರ್ಪನ ತೋರಿಸ್ತಾರೆ. ಇದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಿದೆ. ಆ ಮಹಿಳಾ ಸಿಬ್ಬಂದಿನ ಎತ್ತಂಗಡಿ ಮಾಡಿದೆ. ಎತ್ತಂಗಡಿ ಮಾಡಿ ಎಲ್ಲ ಬ್ಯಾಂಕ್ಗಳಿಗೂ ಒಂದು ಎಚ್ಚರಿಕೆನ ಕೊಟ್ಟಿದೆ. ನೀವು ಬಂದಿದ್ದೀರಾ, ಇಲ್ಲಿನ ಅನ್ನ ತಿಂತೀರಾ, ಇಲ್ಲಿನ ನೀರು ಕುಡಿತೀರಾ, ಇಲ್ಲಿ ಬಂದ ಮೇಲೆ ನೀವು ಕನ್ನಡ ಕನ್ನಡಿಗರಿಗೆ ಕನ್ನಡದಲ್ಲೇ ವ್ಯವಹರಿಸ್ಬೇಕು, ಕನ್ನಡದಲ್ಲೇ ಮಾತಾಡಬೇಕು, ಕನ್ನಡದಲ್ಲೇ ಚಲನ್ ಬರಿಬೇಕು, ಕನ್ನಡಿಗರು ಬಂದಾಗ ಸೌಜನ್ಯತೆಯಿಂದ ವರ್ತಿಸ್ಬೇಕು ಅಂತ ಹೇಳ್ಬಿಟ್ಟು ಕೊಳ್ಳೇಗಾಲದಲ್ಲಿ ಇರೋ ಎಲ್ಲ ಬ್ಯಾಂಕ್ಗಳಿಗೂ ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ಚರಿಕೆ ಕೊಡೋ ಮುಖಾಂತರ ಇವತ್ತು ನಾವು ಎಸ್ ಬಿ I bank ಬಂದಿದ್ದೀವಿ, ಮ್ಯಾನೇಜರ್ಗೆ ಮಾತಾಡ್ತೀವಿ. ಇನ್ನು ಮುಂದಿನ ದಿನಗಳಲ್ಲಿ ಏನಾದ್ರು ನಮ್ಮ ಕನ್ನಡಿಗರಿಗೆ ನೀವು ಧಕ್ಕೆ ಥರ ಕೆಲಸ ಮಾಡಿದ್ರೆ ನಾವು ಕಾನೂನ ಕೈ ಎತ್ತಬೇಕಾಗುತ್ತೆ, ನಿಮಗೆ ತಕ್ಕ ಉತ್ತರ ಕೊಡಬೇಕು.